ಹೊಟ್ಟೆ ಹಸ್ದಂಗೆ ಆಯ್ತದ ಕಣವ, ಹೋಗಿ ಹಿಟ್ಟಗ್ರಸ್ಕೊ ಉಂಡ್ಬಿಡ್ಬೇಕು ಹಂಗೆ. ಅಯ್ಯೋ, ಏನು ಕೆಲಸ ಮಾಡ್ಕೊ ಬಂದ್ಬಿಟ್ಟದ್ದೆ ಯಪ್ಪೋ, ದೇವ್ರೇ ಕಣ ಹೋಗತ್ತಾಗಿ. ಅದು ಯಾವಳಮ್ಯಾವ ನನ್ನ ಹಿತ್ಲು ತಕ್ ಬಂದ್ಬಿಟ್ಟದ್ದೆ, ನನ್ನ ಕರ್ಬೇವಿನ ಸೊಪ್ಪ ಕಿತ್ಕೊ ಹೋಯ್ತಾರವ. ಅದು ಯಾವಳೋ ಕಾಣಲ್ಲ, ಮಕ ತೋರಿತ್ತಾಗೆ ಹೊಸಿಯ. ಮೇನ್ ಆಗಿ ನಾನೇ ಕನಿರಮಿ, ಎಡೆ ಎರಡು ಕಡ್ಡಿಯ ಉದ್ರಸ್ಕೊ ಹೋಯ್ತೀನಿ ಕಣ. ಅನ್ನ ಉರಿಬೇಕು, ಅನ್ನ ಹುರ್ಕೊಂಡು ಇಟ್ಟು ಅಂತ ಅನ್ಕೊಂಡು ಇದು ಮಾಡ್ದೆ ಕಣಮಿ. ಕೆಟ್ಟಿ ಇವಾಗ ಇದರಿಂದ ಕಳೆಯಿಂದ ಬಂದಿಕನ, ಅದಕ್ಕೆ ಕಣ ಕಂಬ್ಳಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಬಂದಿಕನ. ಒಂದೆರಡು ಕಡ್ಡಿ ಕಿತ್ಕೊ ಹೋಯ್ತೀನಿ, ಸುಮ್ಮನಿರವ. ಮೇ, ನೀ ಕೂಲಿಗಾರ ಹೋಗ್ಬಾ, ಕಂಬ್ಳಕ್ಕಾರ ಹೋಗ್ಬಾ, ನೀನು ಅನ್ನನಾರು ಅಗ್ರಸು ಇಟ್ನಾರು ಅಗ್ರಸು. ಯಾಕಮ್ಮಿ ನಮ್ಮ ಟೀನ್ಲಕ್ ಬಂದು ಕರ್ಬೇವಿನ ಸೊಪ್ಪು ಕಿತ್ಕೊ ಹೋದ್ಯಾ ನೀನು? ಅದನ್ನೂ ಹೇಳ್ದೆ ಕೇಳ್ದೆ ಕಿತ್ಕೋಗಿ ಬಂದಿದ್ಯಲ್ಲ, ಇದೇನು ಗುಡ್ಸಟಿ ಅತ್ತಿ ಅನ್ಕೊಬಿಟ್ಟಿದ್ಯಾ ಮೀ? ಹಾಂ, ಮನಾಳ್ ಮುಂಡೆ. ಅಯ್ಯಯ್ಯೋ, ಒಂಚೂರ ಕರ್ಬೇವಿನ ಸೊಪ್ಪು ಕಿತ್ಕೊಂಡದಕ್ಕೆ ಅದ್ಯಾಕಮ್ಮಿ ಹಿಂಗಾಡಿಯ ನೀನು? ಹಾಂ, ನೀ ಬಂದು ಬಂದಂಗೆಲ್ಲ ಕಿತ್ಕೋ ಹೋಗಕ್ಕೆ ನಿನ್ ಗಂಡ ಬಂದೆ ನೀರಾಗಿ ಬೆಳೆಸಿದ್ನಮ್ಮಿ ನನ್ನ ಕರ್ಬೇವಿನ ಸೊಪ್ಪು? ತಕಮ್ಮಿ ನಿನ್ ಕರ್ಬೇವಿನ ಸೊಪ್ಪ, ಯಾವ ಹಾಳು ಮನೆಯೊಳಗೆ ಬೇಕು ನಿನ್ ಕರ್ಬೇವಿನ ಸೊಪ್ಪು? ಹಾಂ, ಬಾ ಅಟಿತಕ್ಕೆ. ಹ್ಞೂ, ಎರಡು ಟೊಮೊಟೊ ಕೊಡು, ಎರಡು ಬೆಳ್ಳುಳ್ಳಿ ಕೊಡು ಅಂತ ಅನ್ಕೊಂಡು ಕೊಡು ಮುಂಡೆ. ಹ್ಞೂ ಹ್ಞೂ, ನಾಗ್ ಮುಂಡೆ. ನನ್ನ ಅಟಿತು ಅಸಲು ತಕ್ಕ ಮೆಡ್ತೀಯಲ್ಲ ನೀನು, ಆವಾಗ ಬರ್ಲ್ ತಕ ಹೊಡಿತೀನಿ ನಾಗ್ ಮುಂಡೆ. ನಿನ್ನ ಅಟಿತಕ್ಕೆ ಯಾವ ಹಾಳು ಮುಂಡೆ ಬಂದವಳು, ಹೋಗಮ್ಮಿ. ಹಾಂ, ತಿಕ್ಕ ಮುಚ್ಕೊಂಡು. ಹಾಂ, ಏನು ಸಂಕತಾಳೆ, ಎರಡು ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋದ್ರೆ ಇವಳಿಗೆ ಅಡ್ಡಿಯ ಕಿತ್ಕೊಂಡೋದಂಗೆ ಆಡ್ತಾಳಲ್ಲವ. ಹ್ಞೂ, ಮಡಿಕಮ್ಮಿ, ಮಡಿಕ ತುರಿಕಮ್ಮಿ, ಎಲ್ಲೆಲ್ಲಿಗೆ ಬೇಕೋ ಅಲ್ಲಿಗೆ. ನಂದೇ ಬರ್ಲ್ ತಕ ಹೊಡಿತೀನಿ, ಇದು ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಅಂದಿಮಿ. ಹಾಂ ಹಾಂ, ಬಕ್ ರೂಪಾಯಿ ಮುಂಡೆ, ಏನಮ್ಮಿ ನೀನು ಕಲ್ತಿರೋದು ನಿನ್ನ ಬುದ್ಧಿಯ? ಹಾಂ, ಏನು ಬಂದಿರೋದು ತಪ್ಪು ಬಂದಿರೋದೇ ನನ್ನ ನಟಿ ಇದ ಕಿತ್ಕೋಕೆ ಎಲ್ಲಿಗಾರ ತುರಿಕತಿ, ನಿನಗೇನಮ್ಮಿ? ತುರಿಕಂದನೋ ಬುಟ್ಟನೋ ನಿನಗೇನು ಬಂದಿರೋದು? ಹಾಂ, ದರ್ವಿಸಿ ಮುಂಡೆ, ಏನಮ್ಮಿ ಬಂದಿರೋದು? ಹಾಂ, ನನ್ನ ಹತ್ರ ಬಂದ್ಬಿಟ್ಟು ನನಗೆ ಇದು ಮಾಡ್ತಾಳೆ. ನಂತ ಕಿತ್ಕೊಂಡು ಹೋಗಿ ಬಂದು ನೀನು ನನ್ನೇ ಇದು ಮಾಡ್ಕೊಂಡು ಬರ್ಲಲ್ಲ ಹೊಡ್ದೆ ನೀನು. ಬಾ, ನಿನ್ನ ಮಕ ಕಿತ್ತಾಕ್ತೀನಿ ಮುಂಡೆ ಹಂಗೆ ಅನ್ಕೊಂಡು. ಅಯ್ಯೋ, ಇವ ಯಾರನ್ನೂ ಒರ್ಸ್ಕಲ್ಲ ಸೀಟ್ಕಲ್ಲ ಬೇವರ್ಸಿ ಮುಂಡೆ, ಏನಮ್ಮಿ ನೀನು ಮಾತಾಡ್ತಿರೋದು? ಹಾಂ, ನೀನು ಎರಡು ಕಡ್ಡಿ ಕರ್ಬೇವಿನ ಸೊಪ್ಪು ಕಿತ್ಕೊಂಡೋದ್ರೆ ಸಂಕಂದಿ ನಿಂದು ಏನು ಬುಡ ಇದಾಗೋದ್ದೆ ಬೆಳೆಯಲ್ತೆ ಮುಂದಕ್ಕೆ? ಹಾಂ, ಒಂದೆರಡು ಕಡ್ಡಿ ಕಿತ್ಕೊಂಡು ಹೋಗ್ಬಿಟ್ರೆ ಅಕ್ಕಪಕ್ಕದವ್ರಿಗೆ ಕೊಡಬೇಕು, ಇದು ಮಾಡಬೇಕು ಅಂತ ಏನಿಲ್ಲ, ಬೆಳೆಸ್ಕೊಂಡು ನಿಂತವಳೆ. ಒಂದೆರಡು ಕಡ್ಡಿ ಕಿತ್ಕೊಬಿಟ್ರೆ ಅವಳ್ದು ಇವಳು ಗಂಟು ಹೊಂಟದ್ದೆ ಇವಳ್ದು. ನಿಂತವೇನಾರು ಕದ್ಕೋಗಿ ಬಂದಿದ್ದಾನೆ, ಇದು ಮಾಡ್ಕೊಂಡಿದ್ದಾನೆ. ಇದು ಕತ್ಕೋಗಿದ್ಯೆ ಇನ್ನೇನು ಕೇಳ್ಕೊ ಬಂದು ಕಿತ್ಕೊ ಬಂದಿದ್ಯಾ? ಯಾವ ಸೀಮೆ ಅವಳು ಬಾ? ಯಾರನ್ನ ಕೇಳ್ದೆ ನೀನು? ಯಾರನ್ನ ತಾಯಿ ಕೇಳ್ದೆ ನೀನು? ಹಾಂ, ನಂತವು ಕೇಳ್ಕೊಂಡಿರ ಕೇಳ್ಕೊಂಡಿರ ಇದು ಬಂದು ಕಿತ್ಕೊಬಿಟ್ಟು ಹ್ಞೂ ಕದ್ಕೊಂಡು ಹೋಗಿದ್ದಾನೆ ಅಂತಂದು. ಏ, ನಮ್ಮ ಮನೇಲಿ ಆನೆ ದರ ಅಲ್ಲಿ ಅಡಕೆ ದರ ಅಲ್ಲಿ ಕದ್ಕೊಂಡು ಹೋದ್ಮೇಲೆ ಕದ್ಕೊಂಡು ಹೋಯ್ತಾ ಇರೋದೇ ನೀನು? ಆ ಕಾಳ್ಮುಂಡೆ, ಹೇಳ್ದೇರು ಕೇಳ್ದೇರು ಬಂದು ಕಿತ್ಕೊಂಡು ಕತ್ಕೊಂಡು ಹೋಗೋಕೆ ಬಂದಿರೋದು. ಹಾಲಟಿ ಅನ್ಕೊಂಬಿಟ್ಟಿದ್ಯಾ, ಬೀಳಟಿ ಅನ್ಕೊಂಬಿಟ್ಟಿದ್ದಿಲೇ? ನಿಂತವು ಮಾತು ಕೊಡೋಕಾದ್ದಮಿ ನಾಗ್ಮುಂಡೆ, ನಿಂತವು ಮಾತು ಕೊಡೋಕಾದ್ದೆ. ಹಾಂ, ಏನು ಅನ್ಕೊಬಿಟ್ಟಿದ್ಯಾ? ಓಹೋ, ಏನೋ ಇವಳ್ದು ಇವಳ್ದೇ ದೊಡ್ಡದು, ಇವಳ್ದೇ ಇದು ಅಂತ ಅನ್ಕೊಂಡು ಏನು ಹಿಟ್ಟು ಅಗ್ರಿಸ್ಕೋಕೆ ಅನ್ನ ಅಗ್ರಿಸ್ಕೋಕೆ ನಿಂದ ಎರಡು ಕರ್ಬೇವಿನ ಸೊಪ್ಪು ಇಲ್ದಿದ್ರೆ ಅದು ಹಂಗೆ ಅಗ್ರಿಸ್ಕೊ ಉಣ್ತೀನಿ ಕಣ ಓಲೆ. ಮೇ, ಹೆಚ್ಚಿಗೆ ಮಾತಾಡ ನೀನು. ಹಂಗೇನಾರು ಅಗ್ರಿಸ್ಕೊ ಉಣ್ಣು, ನೀನು ಹಂಗೇನಾರು ಬಿಟ್ಬಿಡು, ನನಗೇನಾಗಬೇಕು? ಹಾಂ, ಒಯ್ತಾರು ಒಯ್ತಾರು ನಮ್ಮ ಮಟ್ಟಿನಿಂದ ಕೇಳು ಇದ. ಅವಳ್ದು ಒಬ್ಳದೇ ಏನು ಬೆಳೆಸ್ಕೊಂಡು ನಿಂತ್ಕೊಬಿಟ್ಟವಳೆ ಅಂತ ಅನ್ಕೊಂಡು ಬಲೆ ಆಡ್ತಾಳೆ ಕಣ ಅವಳಿಗೆ. ಹ್ಞೂ ಹ್ಞೂ, ಸರಿಯಾಗಿ ಮಾಡೋರು ಮಾಡಿದ್ರೆ ಆಯ್ತದೆ. ಹ್ಞೂ, ಗಂಡ ಕರೆಕ್ಟಾಗಿ ಇಟ್ಕೊಂಡಿದ್ರಲ್ವ ಇವಳ, ಸರಿಯಾಗಿ ಇದು ಮಾಡೋಕೆ ಇವ ಬೇರೆಯವ್ರನ್ನೆಲ್ಲ ಮಾತಾಡೋಕೆ ಬರ್ತಾಳೆ, ಅದು ಇದು ಅಂತ ಅನ್ಕೊಂಡು ಕಿತ್ತೋದ್ಲೋಡಿ ಕಿತ್ತೋದ್ಲೋಡಿ ಬರ್ದಿನ ಮಟ್ಟಿತಕ್ಕೆ ಮಾಡ್ತೀನಿ ಅವಳಿಗೆ ಬೇವರ್ಸಿ ಮುಂಡೆಗೆ. ಏನೇ ಮೀ ಮಾತಾಡ್ಕೊ ಹೋಯ್ತಾ ಇದೆಯಲ್ಲ? ಹಾಂ ಹಾಂ, ಹೋಯ್ತಾ ಇರಬೇಕು ಅಷ್ಟೇ. ನಮ್ಮ ಮಟ್ಟಿತಕ್ಕೆ ಬಂದಿರೋದು ನೀನು, ನಮ್ಮ ಮಟ್ಟಿಗೆ ಗರ್ಭ ಸ್ವಲ್ಪ ಕಿತ್ಕೋಗಿ ಬಂದಿರೋದು ನೀನು. ಏನ್ಲೇ ಗಂತು ಆಡ್ತಾ ಇರೋದು ಅಂತವು ನಂತವೆಲ್ಲ ಹಿಂಗೆಲ್ಲ ಆಡುತ್ತೆಲ್ಲ ಇಟ್ಕೊಬೇಡ ನೀನು. ಹಾಂ, ನಿಂದು ಎಷ್ಟಿದ್ದಷ್ಟು ಅಷ್ಟು ನೋಡ್ಕೊ ಓಲೆ. ಹಾಂ, ನೀನು ಅದೇನೋ ಅಂತಾರಲ್ಲ, ತಿರ್ಕಿಟ್ಟು ಪರ್ಕ್ ಪರ್ಕಿಟ್ಟು ಅಂತ ಅನ್ಕೊಂಡಂಗೆ ಒಂದೊಂದು ರೂಪಾಯಿಗೂ ಕೂಲಿ ಕಂಬ್ಳಕ್ಕೆ ಹೋಗವ ನೀನು ಅಂತವು ಹೇಳ್ಬೇಕೆ? ಓಲೆ ಓಲೆ ಮುಚ್ಕೊಂಡು.